ಹಾಯ್ ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ಇದು ನಿನ್ನೆ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಲಾಟ್ ಆಫ್ ಫನ್, ಎಂಜಾಯ್ಮೆಂಟ್ ಎಲ್ಲ ಇದೆ.
ಅವಳು ಚಿನ್ನಿ ಅಕ್ಕ ಟೂ ಬಿಡ್ತಾಳೆ, ನೀನು ಟೂ ಬಿಡೋಳಿಗೆ.
ಎಲ್ಲ ಮಿಕ್ಸಪ್ ಆಗಿದೆ ಈ ವಿಡಿಯೋದಲ್ಲಿ. ಇಷ್ಟೊಂದು ನೋಡಿ ಎಂಜಾಯ್ ಮಾಡ್ತಿದ್ರಂತ ಖುಷಿ ಪಡಬೇಡಿ, ಕೊನೆಯಲ್ಲಿದೆ ಟ್ವಿಸ್ಟು ಇವರಿಬ್ರದ್ದು. ಕಂಪ್ಲೀಟ್ ವಿಡಿಯೋ ವಾಚ್ ಮಾಡಲೇಬೇಕು. ಯಾರಾದರೂ ಹೊಸಬ್ರು ನನ್ನ ವೀಡಿಯೋಸ್ಗಳು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ, ಓಕೆನಾ?
ಏನಂತಿದ್ದಾಳೆ? ಓ ಮೈ ಗಾಡ್, ಕಮ್ಮಗ ಹಂಗೆಲ್ಲ ಅಂತಾರ?
ಆಗಲೇ ಇಬ್ಬರು ಜಗಳ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ.
ಏನಂದ್ಲವ ಅಕ್ಕ? ಹಂಗಂದ್ಲ?
ಅವಳಿಗೆಂತೂ ಇವನು ಏನು ಹಿಡಿತಾನೆ ಅದೇ ಬೇಕು.
ನೀನೇನಂತ ಈಗ?
ಇವನಿಗೆ ಆಟ ಆಡೋಕ್ಕೆ ಆಟ ಸಾಮಾನು ಬೇಕು, ಅವಳು ಕೊಡ್ತಿಲ್ಲ, ಇವನು ಬಿಡ್ತಿಲ್ಲ.
ಹಂಗಂತಾರಪ್ಪ.
ಇದೇ ಕತೆ ಆಯಿತು ಇವ್ರದ್ದು ನಾನು ಇರೋಷ್ಟು ದಿನ ಮೈಸೂರಲ್ಲಿ.
ನೋ.
ನಂತರ ಇಲ್ಲಿ ನಮ್ಮ ಅಕ್ಕ ನನಗೋಸ್ಕರ ಅಂತೇಳಿ ಎಗ್ ರೈಸ್ ಮಾಡಿಕೊಟ್ಲು. ನಿಜವಾಗ್ಲೂ ಎಗ್ ರೈಸ್ ತುಂಬ ಚೆನ್ನಾಗಿತ್ತು.
ನಿಮ್ಗೆ ಯಾರಿಗಿಲ್ಲ, ನನಗೆ ಮಾತ್ರ ಅದು.
Thank you ಅಕ್ಕ.
ವೆರಿ ಚೆನ್ನಾಯ್ತಾ?
ಫಸ್ಟು ನನ್ನ ಮಗನೇ ಟೇಸ್ಟ್ ನೋಡಬೇಕಂತ ಟೇಸ್ಟ್ ನೋಡ್ತಿದ್ದಾನೆ.
ಚೆನ್ನಾಗಿಲ್ವಾ?
ಆ ಸುಡೋದನ್ನು ಸಮೇತ ಬಾಯಿಗೆ ಹಾಕೋತಿದ್ದಾನೆ. ಇಲ್ಲಿ ಇವಳು ಸ್ವಲ್ಪ ನಾಲ್ಕು ಚೆನ್ನಿ ಇವಳು ನೋಡಿ, ಅವಳು ತಿನ್ನೋದನ್ನ ನನ್ನ ಮಗ ಅವ್ರಿಗೆ ಕೊಡ್ಬೇಕಂತೆ. ಹೋಗ್ಲಿ ಪಾಪ ಅಕ್ಕ ಅಂತೇಳಿ ನನ್ನ ಮಗ ಉಫ್ ಮಾಡ್ಕೊಡ್ತಿದ್ದಾನೆ, ಅವಳು ತಿಂತಿದ್ದಾಳೆ. ಈ ಮಕ್ಕಳು ಹೇಗೆ ಅಂದರೆ ಅವರು ತಿಂದು ದಬಾಕೋದು ಅಷ್ಟರಲ್ಲೇ ಇದೆ. ಬಟ್ ಇದಕ್ಕೆ ಆಸೆ ಅನ್ಬೇಕೋ ಇಲ್ಲ ಅತಿ ಆಸೆ ಅನ್ಬೇಕೋ ಗೊತ್ತಿಲ್ಲ. ಬಟ್ ನನ್ನ ತಟ್ಟೆಲಿರೋದೆಲ್ಲ ಅವ್ನು ಹಾಕೋತಿದ್ದಾನೆ. ಅವನ ಬಟ್ಲಲ್ಲಿರೋದನ್ನೂ ಖಾಲಿ ಮಾಡಲಿಲ್ಲ, ನನಗೂ ತಿನ್ನಕ್ಕೆ ಬಿಡಲಿಲ್ಲ. ಆ ಥರ ಮಕ್ಕಳು ನಮ್ಮ ಮಕ್ಕಳು. ನಮ್ಮ ಭಾವ ಡ್ಯೂಟಿ ಮುಗಿಸ್ಕೊಂಡು ಬಂದ ನಂತರ ಮನೆಯೆಲ್ಲ ಹರಡಿದ್ರಲ್ಲ ಮಕ್ಕಳು, ಅದನ್ನೆಲ್ಲ ಕ್ಲೀನ್ ಮಾಡ್ತಿದ್ದಾರೆ. ನಿಜವಾಗ್ಲೂ ಹೇಳಬೇಕಂದ್ರೆ ನಮ್ಮ ಭಾವ ತುಂಬ ಹೆಲ್ಪ್ ಮಾಡ್ತಾರೆ ನಮ್ಮ ಅಕ್ಕಗೆ. ಖುಷಿಯಾಗುತ್ತೆ ಇವ್ರನ್ನ ನೋಡೋಕೆ. ನೋಡಿ ಮಲ್ಗಕ್ಕೆ ಕೂಡ ಅವರೇನೆ ಹಾಸಿಗೆ ಎಲ್ಲ ರೆಡಿ ಮಾಡ್ತಿದ್ದಾರೆ. ನಮ್ಮ ಅಕ್ಕ ಅಲ್ಲಿ ಕೆಲಸ ಮಾಡ್ತಿದ್ಲು, ಹಾಗಾಗಿ ಅವಳಿಗೆ ಹಿಂಸೆ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ನಮ್ಮ ಭಾವನೆ ಎಲ್ಲದನ್ನು ಅರ್ಥ ಮಾಡಿಕೊಂಡು ಮಾಡ್ತಾರೆ. ಬಟ್ ನಮ್ಮ ಮನೆಯಲ್ಲಿ ಹೇಗೆ ಅಂತ ಹೇಳಿದ್ರೆ, ನಾವು ನೂರು ಸತಿ ಹೇಳಿದ್ಮೇಲೆ ನೂರನೇ ಒಂದು ಸಲಿಗೆ ಮಾಡ್ತಾರೆ ನನ್ನ ಗಂಡ. ಈ ಕಡೆ ಇವಳು ತಮ್ಮ ಮಲ್ಗು ಮಲ್ಗು ಅಂತ ತೂಗ್ತಿದ್ದಾಳೆ. ಆ ಕಡೆ ನನ್ನ ಮಗ ಅಮ್ಮ ನೀನು ತೂಗು ಅಕ್ಕ ಬೇಡ ಅಂತೇಳಿ ಇದು ಮಾಡ್ತಿದ್ದಾನೆ.
ನಾನು ನೂಕ್ಲ?
ಆದರೂ ನನ್ನ ಮಗಳು ತಮ್ಮನ ಮೇಲೆ ಜಾಸ್ತಿ ಪ್ರೀತಿ ಅಲ್ವಾ, ಹಾಗಾಗಿ ಮುತ್ತೆಲ್ಲ ಕೊಟ್ಟು ಮಲಗಿಸ್ತಿದ್ದಾಳೆ ತಮ್ಮನ್ನ. ಇದು ಬೆಳಗ್ಗಿನ ವಿಡಿಯೋ. ನಮ್ಮ ಭಾವ ಬೆಳಗ್ಗೆನೆ ಬೇಗ ಕೆಲ್ಸಕ್ಕೆ ಹೋಗಿ ಬಂದರು, ಹಾಗಾಗಿ ಅಕ್ಕನ ಕೈಲಿ ಕೆಂಡ ಆಗ್ತಿದೆ, ನೀವೇ ಕೇಳಿಸ್ಕೊಳ್ಳಿ.
ಯಾಕೆ ಬ ಯಾಕೆ ಬೈತಾ ಇದೀನಿ ನಾನು?
ಅಲ್ಲ, ಮಂಕಲ್ ಮೂರುವರೆಗೆ ಎದ್ದೋಗೇನಲ್ಲ ಕೆಲಸ ಮಾಡಕ್ಕೆ.
ಸುಮ್ಮನೆ ನಾನು ಪಾತ್ರೆ ಬೇಕಿದ್ದಿಲ್ಲ ಬೆಳಿಗ್ಗೆ ಎದ್ದು.
ಹಾ? ಸರಿ, ಮೂರುವರೆಗೆ ಎದ್ದೋಗೋದ್ ಏನಿತ್ತು?
ಮೂರು ಮೂರುವರೆಗೆ ಇರ್ಲತ್ತಾಗಿದೆ, ಐದುವರೆಗೆ ಹೋಗಿದ್ದು.
ಹಾ, ಅಲ್ಲ, ಮೂರುವರೆಗೆ ಎದ್ದು ಹೋಗೋದ್ ಏನಿತ್ತು ನಿಂಗೆ?
ಐದು ಐದುವರೆಗೆ ಹೋಗಿತ್ತಾನಲ್ಲ ಸೋಮ.
ನಂತಕ್ಕೂ ರಜೆ ಇದ್ದಾಗ ರೆಸ್ಟ್ ಮಾಡಕ್ಕೇನಪ್ಪ ನಿಂಗೆ?
ನಿದ್ದೆ ಬರೋ ನಿದ್ದೆ ಮಾಡಿ ಮೂರು
ಹ? ನೀನು ಬಕೆಟ್ ಸೌಂಡ್ ಮಾಡುವಾಗ ನಂಗೆ ಎಚ್ಚರ ಆಯ್ತು. ನಾನ್ ನಮ್ಮಲ್ಲೇನೋ ಕೆಳಗಡೆ ಮನೇಲಿ ಅಂತ ಸುಮ್ನಾದೆ.
ಐದುವರೆ ಹೋದಾಗ ನಾನು. ಹಾ,
ಏ, ಬಾಯಿ ಮುಚ್ಚು.
ಹಂಗೆ ಮುತ್ಕೊಡ್ಬೇಕಾ? ಹಾಂ, ಬಾ.
ಕೆಲ್ಸಕ್ಕೆ ಹೋಗಿದಾರೆ ಅಂತ ಜಗಳಾಡ್ತಾ ಇದೆಯಲ್ಲ ಹೇಳು. ನಾನು ನನ್ನ ಗಂಡ ಕೆಲ್ಸಕ್ಕೆ ಹೋಗು ಹೋಗು ಅಂದ್ರು ಹೋಗಲ್ಲ.
ಆ, ನಿನ್ ಗಂಡ ಅಂದ್ರೆ ಒಂದಿನ ಕೆಲಸ ಒಂದ್ ವಾರ ಮಲ್ಕತ್ತಾರೆ.
ಬತ್ತಿರೋ ತರಕಾರಿ ಎಲ್ಲ ಹಾಕ್ಬಿಟ್ಟು ಬಿಸಿಬೇಳೆ ಬಾತ್ ಮಾಡ್ತಾಳಂತೆ. ಅದನ್ನ ತಿನ್ನೋಕ್ಕೋಸ್ಕರ ನಾನು ಹಾಸನಿಂದ ಮೈಸೂರಿಗೆ ಬಂದಿದ್ದೀನಿ. ನೋಡಿ ನಮ್ಮ ಅಕ್ಕನ. ಮತ್ತೆ ಈ ಕಡೆ ನಮ್ಮ ಭಾವ ನಮ್ಮ ಅಕ್ಕನ ಆಡ್ಕೋತಿದ್ದಾರೆ.
ಪ್ಲೀಸ್ ಅಣ್ಣ, ಚೆನ್ನ ಫೋನ್ ಕೈಲಿ ಇಟ್ಕೋಬೇಕಿತ್ತು.
ಆಗಿದ್ದಿಷ್ಟೇ, ಮಕ್ಕಳು ಏನಾರು ಬಿದ್ದರೆ ಎದಾಳ್ತಾರೆ ಅಂತ ಸುಮ್ಮನಾಗಲ್ಲ.
ಹೇಳಿ ಅಣ್ಣ ಹೆಂಗಂತಾಳೆ ಹೇಳಿ ಅಣ್ಣ ಪ್ಲೀಸ್, ಒಂದೇ ಒಂದ್ಸತಿ.
ಏನೋ ಒಂಥರ ಹಾರ್ಟ್ ಪೇಷಂಟ್ ಅವರಿದ್ರೆ ಹಾರ್ಟ್ ಅಟ್ಯಾಕ್ ಆಗುತ್ತೆ, ಆ ಥರ ಆಡ್ತಾಳೆ. ಅದನ್ನೇ ನಮ್ಮ ಭಾವ ಟೀಸ್ ಮಾಡ್ತಿದ್ದಾರೆ, ಬಿದ್ದು ಎದ್ದಾಳ್ತಾರೆ,
ಅವನೇ ಹಂಗೆ.
ಕತ್ತೆ ನಂದು.
ಅದಕ್ಕೆ ಯಾಕೆ ಅಷ್ಟು ಕೂಗ್ಬೇಕು ಅಂತ.
ಮಗು ಬಿದ್ದು ಎತ್ತಿಲ್ಲ.
ಹ್ಮ್ ಇಲ್ಲ, ಸುಮ್ನೆ ಬುಲ್ಡೆ ಹೊಡ್ಕೊಂಡು ಅಳ್ತಾ ಉಸ್ರು ಕಟ್ಟು ಅಳ್ತಾ ಇದ್ರು ಸುಮ್ಮನೆ ನೋಡ್ತಾ ಕೂತ್ಕತಿಯಲ್ಲ, ಹಂಗ್ ಕೂತ್ಕೋಬೇಕು ನಿನ್ಗೆ. ಹ್ಮ್ ಹ್ಮ್ ಇಲ್ಲ
ಅಲ್ಲ, ಕಿರ್ಚ್ಕೊಂಡು ಹೋಗ್ಬಿಟ್ಟು ಜ್ವರ ನೀನೆ.
ಆದ್ರೂ ನಿನ್ ಭಾಷೆನೇ ಚೇಂಜ್ ಆಗೋಯ್ತು ನೋಡು. ನಂದು ಮದ್ವೆಗೆ ಎಷ್ಟು ವರ್ಷ ಆಯ್ತು?
ನಾಲ್ಕು.
ನಾಲ್ಕು ವರ್ಷಕ್ಕೆ ಮೈಸೂರು ಭಾಷೆ ಕಲ್ತ್ಬಿಟ್ಟಿದೀಯ.
ನಿನ್ನೆ ಒಂದು ವಾಟ್ಸಪ್ ಅಲ್ಲಿ ನೋಡ್ಬಿಟ್ಟು ಕೇಳ್ಕೊಂಡಲ್ಲ ವಾಯ್ಸ.
ಅವತ್ ನಿಂಗ್ ತೋರ್ಸಿರ್ಲಿಲ್ವಾ? ಅದೇ ಅದು. ಏ ಮಂಗನ್ ಮಗಂದೆ ಅದೇ ಕಣ,
ಅಯ್ಯ, ಅದೇ ಅದೇ ಅಂತ ಅದೇ ಬೇರೆ ಬೇರೆ ಬೇರೆ.
ಯಾವ್ದೇ?
ಹಾಸನ ಜಿಲ್ಲೆದು ವಾಯ್ಸು.
ಅಲ್ಲಕ್ಕನ ಅನ್ನೋದ?
ಹಾ ಹ್ಮ್
ಪದಕ
ಭಾವ ಮನೆಗೆ ತರಕಾರಿಗಳನ್ನೆಲ್ಲ ತುಂಬ
ಹ್ಮ್
ಆಮೇಲೆ ಪಡವಲ್ಕಾಯಿ ಬರುತ್ತಲ್ಲ, ಯಾವ ಬೇಗ ಕೊಳ್ತೋಯ್ತವೆ
ತರ್ತಾರಂತೆ, ಹಾಗಾಗಿ ಅದೆಲ್ಲ ಹಾಳಾಗುತ್ತೆ, ಫ್ರಿಜ್ ಇಲ್ವಲ್ಲ ಅಂತ ಹೇಳಿ ಬೈತಿದ್ದಾಳೆ
ಹ್ಮ್
ಅಂತವ್ರ ಜಾ ಜಾಸ್ತಿ ತರೋದು.
ಭಾವಂಗೆ.
ಹ್ಮ್
ಮಾಡು ಮಾಡು ಅಂದ್ರೆ ಏನ್ ಮಾಡ್ತಾರೆ?
ಜಾಸ್ತಿ ಮಿಸ್ಯೂಸ್ ಹೊತ್ಕೋತೀನಿ.
ಆ ಅವಂತೂ ಅಯ್ಯೋ ಹತ್ತತ್ತು ರೂಪಾಯಿ ಗುಡ್ಡೆಗೆ ಏಮ ಒಂದೊಂದ್ ಕೆಜಿ ಬರ್ತವೆ.
ಹ್ಮ್
ಹ್ಮ್ ಕೆಜಿ ಬರ್ತಾರೆ.
ಆ ಅಷ್ಟು ತರೋದು.
ಒಂದು ಕೆಜಿ ಕೊಟ್ಟು ಅವ್ರ ಮನೆಗೆ ಹೋಯ್ತಾರೆ ಸುಮ್ಮನೆ.
ಆ, ಬಾಯಿ ಮುಚ್ಚಪ್ಪ.
ತಿಪ್ಪೆ ಚೆನ್ನಾಗಿ ಸುಲಿಯದ.
ಏನಾಗಲ್ಲ, ಬೇಕಂದು ಸರಿ ಹೋಗು.
ಮತ್ತೆ ಹಂಗೆ ಹಾಕೊಂತಿದ್ದಲ್ಲ ಯಾಕಪ್ಪ?
ಹಾಕ್ತೀನಿ ಈಗ, ಅದನ್ನ ಹಾಕ್ಬಿಟ್ಟು ರೋಸ್ಟ್ ಮಾಡ್ಕೊಡ್ತೀನಿ ನಿಂಗೆ.
ಜನುಮದ ಜೋಡಿಗಳು ಇಬ್ರು. ಹಾಗೆ ಈ ಕಡೆ ನಮ್ಮ ಅಕ್ಕ ಸ್ವಲ್ಪ ಗಿಡಗಳು ಹಾಕೊಂಡಿದ್ಲು. ದೊಡ್ಡಪತ್ರೆ ಗಿಡ, ಹಾಗೆ ನರ್ವಿಸ್ ಗಿಡ, ಹಾಗೆ ಕೊತ್ತಂಬರಿ ಸೊಪ್ಪು, ಇದೆಲ್ಲ ತುಂಬ ಯೂಸ್ ಆಗುತ್ತೆ ಮನೆಗೆ ಹಾಗೆ ಮಕ್ಕಳಿಗೆ. ಮನೆಯಲ್ಲಿ ಮಕ್ಕಳಿದ್ದಾರೆ ಅಂತ ಅಂದಮೇಲೆ ಈ ದೊಡ್ಡಪತ್ರೆ ಗಿಡ, ನರ್ವಿಸ್ ಗಿಡ ಇದೆಲ್ಲ ಇರಲೇಬೇಕು ನನ್ನ ಪ್ರಕಾರ. ಹಾಗೆ ಪುಟಾಣಿ ಮೀನುಗಳು ಸಾಕಿದ್ಲು, ತುಂಬ ಕ್ಯೂಟಾಗಿತ್ತು.
ನೀನು ಸೈಕಲ್ ಓಡ್ಸು.
ಈ ಕಡೆ ನೋಡಿ ಇವಳು ಹೇಗೆ ಅಂದರೆ ನಮ್ಮ ಅಕ್ಕನ ಮಗಳು, ನನ್ನ ಮಗ ಏನು ಇಟ್ಕೋತಾನೆ ಅದೇ ಬೇಕು.
ನಿನ್ ಮಿಮ್ಮಿಗೆ ಊಟ ಹಾಕು ಮಗಳು. ಹಾಂ, ಇಷ್ಟು ಬೇಗ ಆಗ್ತಾ?
ನೋಡಿ ಈಗ ನನ್ನ ಮಗ ಸೈಕಲ್ ಇಟ್ಕೊಂಡಿದ್ದಾನೆ, ಅದು ಅವಳಿಗೆ ಬೇಕು.
ಏ ಹೋಗವ ತಮ್ಮ ಸೈಕಲ್ ಹೊಡಿಲಿ. ವೈದಿಕ್ ಹೋಗಂಗಾರ ನಿಮ್ಮ ಮೀನಿಗೆ ಊಟ ಹಾಕೋಗು.
ನನ್ನ ಮಗನ್ನ ಮೀನು ಹಾಕಿ ಮೀನ್ಗೆ ಊಟ ಹಾಕೋಗು ಅಂತ ಹೇಳ್ತಿದ್ದೀನಿ.
ಹೋಗು, ಮೀಮಿಗೆ ಊಟ ಹಾಕು.
ಆ ಮೀನಿಗೆ ಊಟ ಹಾಕೋಕೆ ಅಂತ ಹೋಗ್ತಾನೆ, ಆದರೆ ಅವಳಿಗೆ ಅದು ಬೇಕು.
ಹಾಕು ಹಾಕು, ಇಸ್ಕೋಗಲ್ ಡ್ಯಾಡಿದವ.
ನೋಡಿ ನೀವೇ ಕಂಪ್ಲೀಟ್ ವಿಡಿಯೋನ.
ಹೋಗು, ಮೀಮಿಗೆ ಊಟ ಹಾಕು ಹೋಗು. ಬಾ ಹಾಕ, ನಾನು ನೀನು ಹಾಕನ್ ಬಾ. ಹ್ಞೂ, ನಾನು ನೀನು ಹಾಕನ ಮೀಮಿಗೆ ಊಟವಾ?
ಬಾಯ್ ಇದಕ್ಕೆ ನಾನು ಇಂತ ಇಂತ ಹಾಕ್ತೀನಿ. ಕೈ ತಗ
ಹಾಕು, ಎಡ್ದ ಕೈಲಿ ತೆಗ್ದ್ಬಿಟ್ಟು ಹಾಕು, ಎಡ್ದ ಕೈಲಿ.
ಹಿಂಗೆ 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 ಒಳಗೆ
ನೀನ್ ಅಲ್ಲೇ ಕೂರು, ಸೈಕಲ್ ಓಡಿಸ್ತೀನಿ ಅಂದಲ್ಲಿ ನೀನೇ ಬರ್ತಿದೀಯಾ? ಹಾಂ.
ಬಾಯ್ ಬಾಯ್.
ಹೊಡಿ ಸೈಕಲ್ ಬಾ ಅಂತ ಹಾಂ, ನೀನು ಹಾಕೊಂಡು ಅವ್ನು ಮುಂದೆ ಕುಂದ್ರು ಹತ್ತೆ ಕುಂದ್ರು.
ನೋಡಿದ್ರಲ್ಲ ನಮ್ಮ ಮಕ್ಳನ್ನ, ತಮ್ಮ ಇಲ್ಲದೆ ಇರುವಾಗ ತಮ್ಮ ಬೇಕು ತಮ್ಮ ಬೇಕು ಅಂತ ಹಠ ಮಾಡ್ತಾಳೆ.
ಹತ್ತು ಫಸ್ಟು ಸೈಕಲ್ ಮುಂದೆ ಹತ್ತು.
ತಮ್ಮ ಬಂದಾಗ ತಮ್ಮನ ಈ ಥರ ನೋಡ್ಕೋತಾಳೆ. ಕತ್ತೆ ಮಕ್ಳಿಗೆ ಮಕ್ಳಿಗೆ ಬುದ್ಧಿ ಬರೋವರೆಗೂ ಇದೇ ಥರ.
ಕತ್ತೆ ಮಗ್
ಹಾಗೆ ಇಲ್ಲಿ ಬುಡ್ಬುಡ್ಕೆ ಅವ್ರು ಬಂದಿದ್ರು. ನಮ್ಮ ಹಾಸನ್ಗೂ ಇಲ್ಗೂ ತುಂಬ ಅಂದರೆ ತುಂಬ ಡಿಫ್ರೆಂಟ್ ಇತ್ತು. ಇವ್ರು ಮಾತಾಡೋದು ಹಾಗೆ ಇವ್ರ ವೇಷಭೂಷಣ ಎಲ್ಲ ನೋಡಿ ನನಗೆ ತುಂಬ ಇಷ್ಟ ಆಯಿತು.
I D card
ನೋಡಿ ಯಾವ ಥರ ಇವರು ನಮ್ಮ ಸೈಡ್ ಥರ ಅಲ್ಲ, ಇವರು ಬೇರೆ ಡಿಫ್ರೆಂಟಾಗಿ ಹೇಳ್ತಿದ್ರು ಇವರು. ಹಾಗಾಗಿ ಒಂದು ವಿಡಿಯೋ ತಗೊಂಡೆ.
ಹೊಡಿ.
ಹಿಂಗ್ ಮಾಡ್ದ
ಹಿಂಗೆ ಓಡಿಸ್ಲಾ? ಹಿಂಗೆ ಹಿಂಗೆ ಓಡಿಸ್ಕೊಂಡು ತಲೆಗೆ ಅದು ಹಿಂಗೆ ಓಡಿಸ್ಲಾ?
ಮನ್ ಮನೆ ನೋಡ್ ಹೋಗ್ತಿದ್ರಲ್ಲ, ಯಾಕೆ ಇಂಥರ್ ಕೊಡ್ತಾರೆ ಇಂಥರ್ ಕೊಡಲ್ಲ ಅಂತಲ್ಲ.
ಹಾಂ.
ಯಾವಾಗಲೂ ಸೊಪ್ಪಿನವರು ಮನೆ ಹತ್ರನೇ ಬರ್ತಾರಂತೆ, ತುಂಬ ಫ್ರೆಶ್ ಆಗಿರುತ್ತಂತೆ. ಹಾಗಾಗಿ ಸೊಪ್ಪು ತಗೊಂಡ್ಲು. ಬಿಸಿಬೇಳೆ ಭಾತ್ ಮಾಡಿಕೊಟ್ಲು, ಒಣಗೋಗಿರೋ ತರಕಾರಿ ಎಲ್ಲ ಹಾಕಿ, ಬಟ್ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು.
ಹಾ, ನೀನು ನುಗ್ತೆ ತಾನೆ?
ಈ ಕಡೆ ಮತ್ತೆ ಇವ್ರ ಜಗಳ ಸ್ಟಾರ್ಟ್ ಆಯಿತು ನೋಡಿ ನೀವೇನೆ.
ನೀನ್ ಫಸ್ಟ್ ತಳ್ದೆ ತಾನೆ? ವೇದಿಕ್, ಓಯ್ ಬಿದೋಯ್ತಾನೆ ಮಗಳು. ಆಯ್ತು ಬಿಡು, ಅವನಿಗೆ ಹೊಡಿತೀನಿ ಸುಮ್ನಿರು.
ಬಾಯಿ ಒಂದಿದ್ರೆ ಎಲ್ಲಿ ಬೇಕಾದರೂ ಬದುಕ್ಬೋದು ಅನ್ನೋದು ಗಾದೆ ಕೇಳಿದೆ, ಬಟ್ ಇವಳು ನೋಡಿದ್ಮೇಲೆ ಅದು ನಿಜವಾಗ್ಲೂ ಇದೆ, ಅದು ಉದಾಹರಣೆಗೆ ಇವಳೆ ಅಂತ ಅನ್ನಿಸ್ತಾ ಇದೆ.
ಏನವ ತಪ್ಪು ಹೊಡೆದಿದ್ದೀನಿ.
ಇವಳೇನೆ ಫಸ್ಟು ಜಗಳ ಸ್ಟಾರ್ಟ್ ಮಾಡೋದು, ಬಟ್ ಹೇಳೋದು ಮಾತ್ರ ನನ್ನ ಮಗನ ಮೇಲೆ.
ಹ್ಮ್ ಹೊಡ್ದೀನಿ ಸುಮ್ಮನೆ, ಸಮಾಧಾನನಾ? ನೋಡ್ ನಂಗೆ ಹೊಡಿತಾವನವನು.
ಕತೆ ಮಗಳು ಇವಳು, ಮುದ್ದು ಮಗಳು ಇವಳು.
ಬೇಡ ಬೇಡ, ಜಗಳಾಡ್ತೀರ ಬನ್ನಿ ಹೋಗೋಣ ಒಳಕ್ಕೆ. ಬಾ, ಒಬ್ನೇ ಇಲ್ಲಿರ್ಲಿ, ತಾತ ಇಟ್ಕೊಂಡು ಹೋಗ್ಲಿ ಅವನೊಬ್ಬ. ಬರೀ ಜಗಳ ಇಬ್ರು ನೋಡ, ಅದು ಬೇಕು ಇವಳಿಗೆ. ಕಿತ್ಕಂದ್ಲು ಕಿತ್ಕಂದ್ಲು.
ಇಲ್ಲಿ ತಳವ. ಏಯ್ ಕೊಡ. ಕೊಡ.
ಹಂಗೆ ತಿನ್ನೋದಲ್ಲ, ಸುಳ್ಳು ಕೊಡ್ತೀನಿ ಬನ್ನಿ. ಹ್ಞೂ, thank you ಹೇಳು.
Thank you.
Welcome ಹೇಳು ಮಗನೇ ನೀನು. ಹ್ಞೂ
ಕೊಡಲ್ಲ ನಾನು,
ಹ್ಞೂ ಓಕೆ, ನೀನೇ ತಿನ್ನು.
ಕೊಡಲ್ಲ ನಾನು. ಕೊಡ್ತೀನಿ. ಅದು ನಂದು. ಕೊಟ್ಟ ಕೊಟ್ಟು
ಹ್ಞೂ, thank thank you ಹೇಳು.
Thank you.
Welcome ಹೇಳು ಮಗನೇ ನೀನು. ವೇದಿಕ್ ಜಾಣ ಜಾಣ. ಹ್ಞೂ
Good girl.
Good boy.
Good bye. ಹ್ಞೂ ಹಂಗೆ
ಮತ್ತೆ ಜಗಳ ಸ್ಟಾರ್ಟ್ ಮಾಡ್ಕೊಂಡ್ರು.
ಬಂದಿತ್ತು.
ನನ್ನ ಮಗನ ಕರ್ಚಿಫ್ ಅದು, ಅವ್ನು ಇಟ್ಕೊಂಡಿದ್ರೆ ಇದು ನಂದು ಅಂತೇಳಿ ಕಿತ್ಕೋತಿದ್ದಾಳೆ ಇವಳು. ನನ್ನ ಮಕ್ಕನ ಮಗಳಿದ್ದಾಳಲ್ಲ ಶುದ್ಧ ತರಲೆ, ನನ್ನ ಮಗ ಬಾರ್ಸಾಕ್ತಿದ್ದಾನೆ.
ಏಯ್, ನಂದು.
ಏ ಮುಚ್ಚರ ಬಾಯ.
ನಂದು. ಮುಚ್ಚು. ಬಿಟ್ಟ ಬರಲ್ಲ ನಂಗೆ.
ಅಲ್ಲಿ ಹೆಂಗೆ ಕಜ್ಜಿ ಬಿಟ್ಕೊಂಡು ಹೊಸ ಹಿಡ್ಕೊಂಡು ಇಡ್ತಾನೆ ನೋಡಲ್ಲ.
ಅವನೇ ಬಿಟ್ಕೊತಿದ್ದೆ. ಅಮ್ಮ, ಅಜ್ಜಿ ಬಂದಿಲ್ಲೈತೆ.
ನೋಡು ತಮ್ಮ ಹೆಂಗ್ ಕೊಡ್ತಾವನ್ ನಿಂಗೆ, ನೀನು ಏನು ಕೊಡಲ್ವಲ್ಲ. ನೋಡು ತಮ್ಮನ್ ನೋಡ್ ಕಲಿ. Thank you ಹೇಳು ತಮ್ಮಗೆ. ಈಗ ಆಗ್ಲೇ ಕೊಡ್ನಿಲ್ಲ, ಈಗ ಕೊಡ್ತಾವಳೆ. ನಂಗೆ ಬೇಡ ಅನ್ನು.
ಪಕ್ಕದ ಮನೆ ತಾತ ಇಬ್ಬರಿಗೂ ಅಂತ ಹೇಳಿ ಜೀರಿಗೆ ಪೆಪ್ಪಿ ಹಾಗೆ ಸಂಕ್ರಾಂತಿ ಹಬ್ಬದಲ್ಲಿ ಕಲ್ ಸಕ್ಕರೆ ಹಾಕ್ತೀವಲ್ಲ ಅದನ್ನು ಕೊಟ್ಟರು. ನನ್ನ ಮಗ ಇಸ್ಕೊಂಡ ಬೇಕು ಅಂತ ಹೇಳಿ, ಇವಳು ಬೇಡ ಅಂತ ಅಂದ್ಲು. ಓಕೆ, ಬೇಡ ಅಂತ ಅಂದಮೇಲೆ ಅವಳು ತಿನ್ನಬಾರ್ದು ತಾನೇ, ತಿನ್ನಲ್ಲ ಅಂತ ಅಂದಮೇಲೆ.
ಈಗ ಅವನು ಇಸ್ಕೊಂಡಲ್ಲ, ಇವಳಿಗೂ ಬೇಕು.
ನೆಕ್ಸ್ಟ್ ನೋಡಿ ನೀವೇನೆ ಕಂಪ್ಲೀಟ್ ವಿಡಿಯೋನ ಏನಾಗುತ್ತೆ ಅಂತ ಹೇಳಿ.
ಅಕ್ಕ ಒಂದ್ ಸ್ವಲ್ಪ ಮುರ್ದ್ ಕೊಡು. ಹ್ಞೂ ಬನ್ನಿ, ಒಳಗ್ ಬನ್ನಿ. ಅಪ್ಪು ಕೊಡು ಅಕ್ಕ ಒಂದ್ ಸ್ವಲ್ಪ ಅದ್ರಲ್ಲಿ ಮುರಿದು.
ಏನ್ ತಿಂತವ್ರೆ?
ಅಕ್ಕ ಕೊಟ್ಟಿಲ್ಲ ಅದನ್ನ.
ಏನದು?
ಸಕ್ಕರೆ
ಅವ್ರು ತಿನ್ನಲ್ಲ ಬಿಡು.
ಆಗಲೇ ಜಗಳ ಎಲ್ಲ ಮುಗಿಸಿ ಇಬ್ಬರು ಕುತ್ಕೊಂಡು ಒಂದಾಗ್ಬಿಟ್ಟಿದ್ದಾರೆ. ಏನೇನೋ ಮಾತಾಡಿಕೊಂಡು ಅವಳು ತಮ್ಮನ ಕೈಗೆ ಹಾಕೋಬಿಟ್ಟು ಅವಳು ತಿನ್ನಿಸ್ಕೊಳ್ಳೋದಂತೆ. ನೋಡಿ ಇವಳು ಎಷ್ಟು ತುಂಟಿ ಅಂತ ಅಂದರೆ ನಮ್ಮ ಅಕ್ಕ ಹೇಗೆ ತಡ್ಕೋತಾಳೋ ಇವಳನ್ನ, ಒಂದೇಟು ಹೊಡಿದಂಗೆ ನೋಡ್ಕೋತಾಳೆ ಪಾಪ. ಅಕ್ಕ ಏನು ಹೇಳ್ತಾಳೆ ಅಂದರೆ, ನಾವ್ಯಾರಾದರೂ ಬಂದರೆ ಮಾತ್ರ ಈ ಥರ ಹಠ ಮಾಡ್ತಾಳೆ, ಇಲ್ಲಾಂದರೆ ತುಂಬ ಸೈಲೆಂಟಾಗಿ ಹೇಳಿದ್ನ ಕೇಳ್ಕೊಂಡಿರ್ತಾಳೆ ಅಂತ ಹೇಳ್ತಾಳೆ. ಬಟ್ ಯಾವಾಗಲೂ ನಾನು ಬಂದಾಗೆಲ್ಲ ಇದೇ ಇರುತ್ತೆ, ಗೊತ್ತಿಲ್ಲ ನಿಜನೋ ಸುಳ್ಳು, ಬಟ್ ಹಾಗೆ ಇರಲಿ ಒಳ್ಳೆಯದು. ನೋಡಿ ನಾನು ಆಗಲೇ ಹೇಳಿದ್ನಲ್ಲ ಕಲ್ಸಕ್ಕರೆ ಬೇಡ ಅಂದ್ಲು ಅಂತ, ನೋಡಿ ಈಗ ಯಾವ ಥರ ಕಿತ್ಕೋತಾಳೆ ಅಂತ ನೋಡಿ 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 ಕಿತ್ಕೊಂಡ್ಲು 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 ಕಿತ್ಕೊಂಡ್ಲು.
ಹಾ ಕೊಡೆ ಕೊಡೆ
ನೋಡು, ಅವ್ರು ಕೊಡಕ್ ಹೋದಾಗ ಬೇಡ ಅಂದ್ಲು, ಈಗ ನೋಡಿ ಹೆಂಗಾಡ್ತಿದೆ, ಹೆಂಗ್ ಕಿತ್ಕೊಳಕ್ ಹೋದ್ಲು ಗೊತ್ತಾ? ವಿಡಿಯೋದಲ್ಲಿ ಮಾಡಿದೀನಿ ತಡಿ. ಕಳ್ಳಿ ನೀನು, ಕಮ್ಮೇಳಾಕಲ್ಲ ನೀನು.
ಕೊಡು ಕೊಡು ಕಟ್ಕೊಬಿಟ್ ಕೊಡು, ಕೊಟ್ಬಿಡು.
ಆಹಾ, ಮತ್ತೆ ಬಾಯಿ ಉಳ್ದೆ ಜೋರಾಗುತ್ತೆ. ತಮ್ಮ ಅರ್ಧ ತಮ್ಮ ನೂಗ್ತಾ, ಅವ್ನು ಬರೀ ಆ ಇಲ್ಲಿ ಹಿಂಗ್ ಹಿಂಗ್ ಅಂತಾನಷ್ಟೇ, ಹೆಂಗೆ ಹಿಂಗೆ. ಅವಳು ಫುಲ್ ಹಿಂಗೆ ನುಗ್ತಾಳೆ ನೀಟಾಗಿ. ನೋಡಿ ಹಿಂಗೆ ಅಂದ, ಈಗ ನೋಡಿ ಅವಳು ಹೆಂಗ್ ನುಗ್ತಾಳೆ ಅಂತ. ವಿಡಿಯೋ ಮಾಡ್ತಿದ್ದೀನಿ ಅಂತ ನುಗ್ತಿಲ್ಲ.
ಇಬ್ರಿಗೆ ಏಟು ಕಾಡಿದ್ರೆ
ತರ್ಲೆ ಅಂದ್ರೆ ಹುಟ್ಟು ತರ್ಲೆ ಮಕ್ಳುಗಳಿವ್ರು. ಇವನ್ ಊಟಕ್ಕೆ ನಾವು ಇವು ಹೇರಕ್ಕೆ ದೇವ್ರ ಹರಕೆ ಎಲ್ಲ ಮಾಡ್ಕೋಬೇಕು, ಇರೋ ಬರೋ ದೇವ್ರದೆಲ್ಲನು.
ನಾನು
ಆ ನೋಡಿ ಬಿದ್ದಿರೋದೆಲ್ಲ ಹಾಯ್ಕೊಂಡ್ ತಿಂತವನೆ.
ಅಲ್ಲ, ನಾನು
ವೆರಿಗ್ನಾ ಏಯ್ ಆ ಥರ ಮಾತಾಡ್ಬೇಡ ತಮ್ಮನು.
ಇಬ್ರು ಮಾತಾಡ್ಬಾರ್ದು.
ಹೇಳು ತಮ್ಮ, ಆ ಥರ ಮಾತಾಡ್ಬೇಡ ಅನು.
ಮಾತಾಡಲ್ಲ.
ಸಾರಿ ಅಕ್ಕನು.
ಸರಿ ಅಕ್ಕ.
ಆಮೇಲೆ ಅಕ್ಕ ನಿಂಗೆ ಸೈಕಲ್ ಏನು ಕೊಡಲ್ಲ.
ಬೇಕು.
ಹ್ಞೂ ಸಾರಿ ಇನ್ನೊಂದ್ಸತಿ ಕೇಳು. ತಪ್ಪಾಯ್ತು ತಪ್ಪಾಯ್ತು ಅಕ್ಕನು.
ಸರಿ ಅಕ್ಕ. ಮತ್ತು
ಓಕೆ ತಮ್ಮನು.
I hope ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ.
ಎಲ್ಲ ನಿನಗೆ.
ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇದು ನಾಳೆನೂ ಕಂಟಿನ್ಯೂ ಆಗುತ್ತೆ ಪಾರ್ಟ್ ತ್ರೀ ಆಗಿ. ಪ್ಲೀಸ್ ನನ್ನ ವೀಡಿಯೋಸ್ಗಳು ಇಷ್ಟ ಆಗ್ತಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಕಂಪ್ಲೀಟ್ ವಿಡಿಯೋನ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದ.